ಎಲ್ಲ ಕಾರ್ಯಕರ್ತರು ಒಳಗಡೆ ಬರಬೇಕು. ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಾಗೂ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬ್ರವರು ಈಗ ಒಳಗೆ ಬರ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಎದ್ದು ನಿಂತು ಚಪ್ಪಾಳೆ ಕೊಡೋ ಮೂಲಕ ಅವರನ್ನು ಸ್ವಾಗತ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ನೀಡುವ ಮೂಲಕ ಅವರನ್ನು ಸ್ವಾಗತ ಮಾಡಬೇಕು. ದಯವಿಟ್ಟು ಒಳಗಡೆ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಒಳಗಡೆ ಬರಬೇಕು. ಇದೀಗ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಇದೀಗ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು. ಹಾಗೂ ಅವರು ಕೂಡ ಸ್ವಾಗತ ಕೋರಬೇಕು ಅಂತ ಹೇಳಿ ತಮ್ಮಲ್ಲಿ ಸವಿನಯ ತಮ್ಮಲ್ಲಿ ಸವಿನಯ ಮಾಡ್ತಾರೆ. ಇದೀಗ ನಮ್ಮ ಮದುವೆಯವರು ಮಾತಾಡ್ತಾರೆ.
ಗ್ರಾಮಾಂತರ ಲೋಕಸಭೆ ಚುನಾವಣೆ ಪೂರ್ವಭಾವಿ ಸಭೆ ಮತ್ತು ಎಲೆಕ್ಷನ್ ಯಾವ ರೀತಿ ನಡೆಸಬೇಕು, ಮುಂದಿನ ಜವಾಬ್ದಾರಿ ಇದೆ ಅನ್ನೋದ್ರ ಬಗ್ಗೆ ನಾವು ನಮ್ಮ ಹಿರಿಯ ಮುಖಂಡರು ಸೇರಿ, ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಸೇರಿ ನಮಗೆ ಈಗ ಒಂದು ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನ ತಿಳಿಸೋಗಿದ್ದಾರೆ. ನಮ್ಮ ಉದ್ದೇಶ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಇನ್ನು ಎಷ್ಟು ಸಲ ಡಿ.ಕೆ. ಸುರೇಶ್ ಅವರು ಸ್ಪರ್ಧೆ ಮಾಡಿದ್ರು ಅವ್ರನ್ನೇ ಗೆಲ್ಲಿಸುವಂಥದ್ದು ನಮ್ಮ ಕರ್ತವ್ಯನೂ ಇದೆ. ಮತ್ತು ಮುಂದಿನ ಪೀಳಿಗೆಗೆ ಒಬ್ಬ ಒಳ್ಳೆಯ ಜನನಾಯಕನ ಕೊಡಬೇಕಾಗಿರ್ತಕ್ಕಂಥದ್ದು ಮತದಾರನ ಕರ್ತವ್ಯನೂ ಸಹ ಆಗಿದೆ. ಇವತ್ತು ಈಗಾಗಲೇ ನಮ್ಮ ಸ್ನೇಹಿತರು ವೇಲು ನಾಯಕರವರು ಮತ್ತು ನಮ್ಮ ಮಾಜಿ ಸದಸ್ಯರು ಜಾನಿ ಶ್ರೀನಿವಾಸ ಮೂರ್ತಿ ಅವರು ಹೇಳಿದ್ದಾರೆ. ಈ ಭಾಗದಲ್ಲಿ ಏನಾದ್ರು ಅಭಿವೃದ್ಧಿ ಕಂಡಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಭೌಗೋಳಿಕವಾಗಿ ಅಭಿವೃದ್ಧಿ ಕಂಡಿದ್ದ ಕಾರಣ ನಮ್ಮ MP ಅವರು. ಹಾಗಾಗಿ ಮುಂದಿನ ದಿವಸಗಳಲ್ಲೂ ಸಹ ನಾವು ಈ ಭಾಗದಲ್ಲಿ ಏನೇ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಇವತ್ತು ರಾಷ್ಟ್ರ ಮಟ್ಟದ ರಾಜಕಾರಣ ನಾವು ಅವಲಂಬಿಸಿದೆ ಆದರೆ ಇವತ್ತೇನು ಧರ್ಮ ಧರ್ಮಗಳ ನಡುವೆ ತಂದಿರ್ತಕ್ಕಂಥ ಕೆಲಸ ಇವತ್ತು ನಾವು ವಿಶೇಷವಾಗಿ ನರೇಂದ್ರ ಮೋದಿ ಅವರು ಒಂದು ಪ್ರೆಸ್ ಮೀಟ್, ಒಂದು ಪ್ರೆಸ್ಸಲ್ಲಿ ಒಂದು ಶುಭಾಶಯಗಳನ್ನು ಕೋರಿದ್ದಾರೆ. ಕ್ರೈಸ್ತರಿಗೆ ಇವರು ಇವತ್ತು ಎಲ್ರಿಗೂ ಒಳ್ಳೇದಾಗಲಿ, ಈಸ್ಟರ್ ಹಬ್ಬ ಅಂತ ಹೇಳ್ತಾರೆ. ಅದೇ ಕ್ರೈಸ್ತರನ್ನ ಮಣಿಪುರಲ್ಲಿ ಸಾಯಿಸಿದಾಗ, ಅದೇ ಮಣಿಪುರಲ್ಲಿ ಹೆಣ್ಮಕ್ಳನ್ನ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡಿ ಅವ್ರ ಮೇಲೆ ದೈಹಿಕ ಅತ್ಯಾಚಾರಗಳನ್ನ ಮಾಡಿ ಅವ್ರನ್ನ ಇಡೀ ಪ್ರಪಂಚ ವ್ಯಾಪ್ತಿ ಇವತ್ತು ನಮ್ಮನ್ನ ಭಾರತ ದೇಶನ ನಮ್ಮ ಸಂಸ್ಕೃತಿ ನೋಡಿ ಉಗಿಯುವಂಥ ವ್ಯವಸ್ಥೆಯಲ್ಲಿ ಇವತ್ತೇನಾದ್ರು ನಮಗೆ ನಮ್ಮ ಪ್ರಧಾನಮಂತ್ರಿಯವರಿಗೆ, ನಮ್ಮ ವಿಶೇಷವಾಗಿ ಕ್ರೈಸ್ತ ಧರ್ಮ ಮೈನಾರಿಟಿ ಇರ್ತಕ್ಕಂಥ ಕ್ರೈಸ್ತ ಧರ್ಮದವರಿಗೆ ನಿಮಗೆ ಆ ಒಂದು ಶುಭಾಶಯ ಹೇಳೋದಕ್ಕೆ ನೈತಿಕತೆ ಇದೆಯಾ ಅನ್ನೋದ್ರ ಬಗ್ಗೆ ಅವರೇ ಒಂದ್ಸಲಿ ಆತ್ಮಾವಲೋಕನೆ ಮಾಡ್ಕೋಬೇಕಾಗಿ ಬರುತ್ತೆ. ಹಂಗಾಗಿ ಇವತ್ತು ಈ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಇದು ನಡೀತಾ ಇರ್ತಕ್ಕಂಥ ಎರಡನೇ ಸ್ವತಂತ್ರ ಸಂಗ್ರಾಮ. ಇದು ಕೇವಲ ಲೋಕಸಭೆ ಎಲೆಕ್ಷನ್ ಮಾತ್ರ ಅಲ್ಲ, ಈ ದೇಶವನ್ನ ಲೂಟಿಕೋರರಿಂದ, ನರೇಂದ್ರ ಮೋದಿ ಅಂತ ಒಬ್ಬ ಸುಳ್ಳುಗಾರನಿಂದ ಬಿಡಿಸುವಂತ ಪ್ರಯತ್ನ. ಅದೇ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿನ, ಒಬ್ಬ ಒಳ್ಳೆ ಜನಸೇವಕನ್ನ, ಒಬ್ಬ MP ಅವರು ಕೇವಲ MP ಮಾತ್ರ ಅಲ್ಲ, ಅವ್ರ ಗ್ರಾಮ ಒಬ್ಬ ಪಂಚಾಯತಿ ಸದಸ್ಯರಾಗಿ ಇದ್ಕೊಂಡು ಇವತ್ತು ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಒಬ್ಬ BBMP ಸದಸ್ಯರು ಆರ್ ಆರ್ ನಗರಕ್ಕೆ ವಿಶೇಷವಾಗಿ ಈ ಭಾಗದ MLA ಆಗಿರ್ತಕ್ಕಂಥ ಮುನಿರತ್ನರವ್ರ ಕೊಡುಗೆ ನಿಲ್ಲು, ಬರೀ ಸುಳ್ಳು ಮತ್ತೆ ಭ್ರಷ್ಟಾಚಾರ ಅಷ್ಟು ಮಾತ್ರ ಕ್ಷೇತ್ರಕ್ಕೆ ಕೊಡುಗೆ ಆಗಿರೋ ಹೊರತು ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ಏನು ಮಾಡಿಲ್ಲ ಅನ್ನೋದನ್ನ ಘಂಟಾಘೋಷವಾಗಿ ನಾವು ಹೇಳ್ತೀವಿ. ಅದನ್ನ ಬೇಕಾದ್ರೆ ಎಂಥ ಚರ್ಚೆಗೆ ಬೇಕಾದ್ರೆ ಮುಕ್ತ ಚರ್ಚೆಗೆ ನಾವು ಬೇಕಾದ್ರೆ ವೇದಿಕೆಗೆ ಬರ್ತೀವಿ. ಹಂಗಾಗಿ ಮುಂದಿನ ದಿವಸಗಳಲ್ಲಿ ಇಲ್ಲಿ ಒಬ್ಬ ಸಜ್ಜನ ವ್ಯಕ್ತಿನ, ಸಜ್ಜನ ಒಬ್ಬ ಜನಸಾಮಾನ್ಯ ಜನಸೇವಕನನ್ನ ನಾವು ಆಯ್ಕೆ ಮಾಡೋ ವಿಚಾರದಲ್ಲಿ ನಾವೆಲ್ಲರೂ ಸಹ ಒಂದೇ ಮನಸ್ಸಿಂದ ಇವತ್ತು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ, ಇಡೀ ಲೋಕಸಭಾ ಕ್ಷೇತ್ರದಲ್ಲಿ 8 ಕ್ಷೇತ್ರ ಇರುತ್ತೆ, ಆರ್ ಆರ್ ನಗರ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ನಾವು ಅವರಿಗೆ ಲೀಡನ್ನು ಕೊಡಿಸೋದು ನಮ್ಮ ಧರ್ಮ ಅಂತ ಹೇಳೋದನ್ನ ನಾವಿವತ್ತು ಎಲ್ಲರೂ ಚರ್ಚೆ ಮಾಡ್ಕೊಂಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ನಮ್ಮ MP ಅವರು ಅದು ಯಾರನ್ನೇ ತಗೊಂಬಂದು ನಿಲ್ಸಿದ್ರು ಸರಿ, ಎಷ್ಟೇ ಪಕ್ಷ ಮೈತ್ರಿಗಳಾಗಿದ್ರು ಸರಿ, DK Suresh ಅವ್ರನ್ನ ಗೆಲ್ಸೇ ಗೆಲ್ಸ್ತೀವಿ ಅನ್ನೋದನ್ನ ನಿಮ್ಮ ಮುಖಾಂತರ ಹೇಳ್ತೀವಿ. ನಿಮ್ಮ ಮಾಧ್ಯಮದ ಸಹಕಾರನೂ ಇರಲಿ ಅಂತ ಕೇಳ್ಕೊತೀವಿ.